Hi friends, welcome back to my YouTube channel. ನಾನಿವತ್ತು ಪುತ್ತೂರು ಉತ್ಸವ ತೋರಿಸ್ತಾ ಇದ್ದೇನೆ. ಇದರ ಒಳಗೆ ಹೋಗುವ ಮೊದಲು ಟಿಕೆಟ್ ಮಾಡಬೇಕು. ಮೊದಲು ಹೋಗಿ ಟಿಕೆಟ್ ಕೌಂಟರ್ಗೆ ಹೋಗಿ ಟಿಕೆಟ್ ಮಾಡಿ ಬರುವ. ಟಿಕೆಟ್ ನೋಡಿ, 5 ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ, ದೊಡ್ಡವರಿಗೆಲ್ಲರಿಗೂ ಸಹ 50 ರೂಪಾಯಿ. ಸಂಜೆ ಟೈಮಿಂಗ್ಸ್ 5 ಗಂಟೆಯಿಂದ ಇದು ಓಪನ್ ಆಗುತ್ತೆ. ಇನ್ನು ಬನ್ನಿ, ಒಳಗೆ ಹೋಗುವ. ನಾನು ಇದರ ಮೊದಲೊಂದು ವೀಡಿಯೋಸ್ ಹಾಕಿದ್ದೇನೆ. ನಾನಿಲ್ಲಿ ಏನೆಲ್ಲ ಜಾಲಿ ಮಾಡಿದ್ದೇನೆ ಅಂತ ಫ್ಯಾಮಿಲಿಯೊಂದಿಗೆ ಬಂದು ವೀಡಿಯೋಸ್ ಹಾಕಿದ್ದೇನೆ. ಇದು ಇನ್ನೊಮ್ಮೆ ಮತ್ತೊಮ್ಮೆ ಮೇಲಿಂದ ಮೇಲೆ ಏನೆಲ್ಲ ಉಂಟಂತ ನಾನೀಗ ಶಾರ್ಟಾಗಿ ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಮಲೇಷ್ಯಾ ಟ್ವಿನ್ ಟವರ್ ಇದು ಸೂಪರ್ ಆಗಿದೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ರು ಇನ್ನೂ ಸಹ ತುಂಬ ಚಂದ ಕಾಣ್ತದೆ. ರಾತ್ರಿ ಹೊತ್ತು ಸೂಪರ್ ಆಗಿ ಕಾಣ್ಬೋದು. ಇದು ಒರಿಜಿನಲ್ ಫೋಟೋದ ರೀತಿಯೇ ಮಾಡಿದ್ದಾರೆ 3Dಯಲ್ಲಿ. ಸೆಲ್ಫಿ ಪಾಯಿಂಟ್ ಅಂತೂ ತುಂಬಾ ಇದೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಹಾಗೆಯೇ ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನೋಡಿ, ಲಂಡನ್ ಬ್ರಿಡ್ಜ್ ನೋಡಿ, ತುಂಬಾ ಸೂಪರ್ ಇದೆ. ರಾತ್ರಿ ಹೊತ್ತು ಲೈಟಿಂಗ್ ಎಲ್ಲ ಆಗಿ ತುಂಬಾ ಚಂದ ಕಾಣ್ತದೆ. ಇಲ್ಲಿ ಒಂದು ಸಣ್ಣ ನೀರಿನ ಕಾರಂಜಿ ಮಾಡಿದ್ದಾರೆ. ಈಗ ಒಳಗೆ ಹೋಗುವ. ಆ ಸೈಡ್ ಆಟದ್ದೆಲ್ಲ ಬೇಕಾದರೆ ಇದರ ಒಳಗೆ ಹತ್ತಿಕೊಂಡು ಹೋಗಬೇಕು. ನೋಡಿ, ತುಂಬಾ ಸೂಪರ್ ಆಗಿದೆ. ಇದು ಸಂಜೆ ಹೊತ್ತಾದ್ದರಿಂದ ಅಷ್ಟೊಂದು ಬಿಸಿಲಿಗೆ ಗೊತ್ತಾಗುವುದಿಲ್ಲ. ಮಧ್ಯಾಹ್ನ ಎಲ್ಲ ಆದರೆ ಇಲ್ಲಿ ತುಂಬ ಬಿಸಿಲಿಗೆ ನಿಲ್ಲಿಕ್ಕಂತೂ ಸಾಧ್ಯ ಇಲ್ಲ. ಇಲ್ಲಿ ನೋಡುವ, ಹೀಗೆ ಹೋಗುವಾಗ ಸಹ ಇಲ್ಲಿ ಸಹ ಕೆಲವು ಸೆಲ್ಫಿ ಪಾಯಿಂಟ್ಗಳಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಒಳಗೆ ಹೋಗುತ್ತಿದ್ದಾಗಲೇ ಕೆಲವೊಂದು ಶಾಪ್ಗಳಿವೆ. ಜಾಸ್ತಿ ಏನಿಲ್ಲ, ಜಾತ್ರೆಯಲ್ಲಿರುವ ಹಾಗೇನೆ ಕೆಲವು ಶಾಪ್ಗಳಿವೆ. ಇಲ್ಲೆಲ್ಲ ಮಕ್ಕಳ ಸ್ಕೂಲ್ ಐಟಮ್ಸ್ ಇದೆ. ಇಲ್ಲಿ ಒಂದು ಸೆಲ್ಫಿ ಪಾಯಿಂಟ್ ಇದೆ, ನೋಡ್ಬೋದು. ಫ್ಯಾಮಿಲಿಯೊಂದಿಗೆ ಬಂದರೆ ತುಂಬಾ ಎಂಜಾಯ್ ಮಾಡಿ ಹೋಗ್ಬೋದು. ಇಲ್ಲಿ 20 ರೂಪಾಯಿಯ ಶಾಪ್ ಇದೆ ನೋಡಿ. ಇಲ್ಲಿ ಡ್ರೈ ಫ್ರೂಟ್ಸ್ ಮತ್ತು ಗರಂ ಮಸಾಲೆ ಐಟಮ್ಸ್ ಎಲ್ಲನೂ ಇದೆ. ಚಾಕ್ಲೇಟ್ ಯಾವುದೇ ತಗೊಂಡ್ರು 20 ರುಪೀಸ್. ಈ ಸೈಡಲ್ಲಿ ಉಪ್ಪಿನಕಾಯಿ ಅಂತೂ ತುಂಬ ವೆರೈಟಿ ಉಪ್ಪಿನಕಾಯಿ ಇದೆ, ನೋಡಬಹುದು. ನೋಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು. ಇಲ್ಲಿ ಒಂದು ಶಾಪಲ್ಲಿ ಹುಡುಗಿರಿಗೆ ಬೇಕಾದ ಐಟಮ್ಸ್ ಎಲ್ಲಾನಿದೆ. ಕ್ಲಿಪ್ಪು, ಹೇರ್ ಬ್ಯಾಂಡ್, ಲಬ್ಬರ್ ಆ ರೀತಿ ಎಲ್ಲ 10 ರೂಪಾಯಿದು, 20 ರೂಪಾಯಿದು ಜೋಡಿಸಿಟ್ಟಿದ್ದಾರೆ ಬೇರೆ ಬೇರೆನೆ. ಈ ಸೈಡೆಲ್ಲ 20 ರುಪೀಸ್, ಆ ಸೈಡಲ್ಲಿ ಇರುವುದೆಲ್ಲ 10 ರೂಪಾಯಿಯಲ್ಲಿ. ಈ ಶಾಪಲ್ಲಿ ನೀವು ನೋಡಬಹುದು, ಎಲ್ಲ ಮನೆಗೆ ಬೇಕಾದ ಐಟಮ್ಸ್ ಇದೆ. 10 ರೂಪಾಯಿಂದ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡ್ಬೋದು, ಒಂದೊಂದು ಸೈಡಲ್ಲಿ ಅದರ ಅದರ ಪಕ್ಕದಲ್ಲೇ ಬೋರ್ಡ್ ಹಾಕಿ ಇಟ್ಟಿದ್ದಾರೆ. ಓಕೆ, 10 ರುಪೀಸ್ ಐಟಮ್ಸ್ ನೋಡಿ, 20 ರುಪೀಸ್ ಇದೆ ಇಲ್ಲೆಲ್ಲ. ಡೀಟೇಲ್ ಆಗಿ ನಾನು ಇನ್ನೊಂದು ಪಾರ್ಟ್ 1 ವಿಡಿಯೋ ಹಾಕಿದ್ದೇನೆ. ಇದೀಗ ಪಾರ್ಟ್ 2 ವಿಡಿಯೋ ಹಾಕ್ತಾ ಇದ್ದೇನೆ. ಇದರಲ್ಲಿ ಮೇಲಿಂದ ಮೇಲೆ ತೋರಿಸ್ತಾ ಇದ್ದೇನೆ ಅಷ್ಟೇ, ಫುಲ್ ಡೀಟೇಲ್ ಆಗಿ ಏನಿಲ್ಲ. ನಾನು ಏನೆಲ್ಲ ಎಂಜಾಯ್ ಮಾಡಿದ್ದೇನೆ ಅಂತ ಆ ವಿಡಿಯೋದಲ್ಲಿ ಹೋಗಿ ಚೆಕ್ ಮಾಡಿ. ಈ ಶಾಪಲ್ಲಿ 100 ರೂಪಾಯಿಗೆ 3 ಪೀಸ್ ಬಟ್ಟೆ ಇದೆ. ಓಕೆ, ಕ್ವಾಲಿಟಿ ಅಷ್ಟೇ, ಬಂದು ಚೆಕ್ ಮಾಡಿ ಯಾವುದಕ್ಕೂ ನೀವು.
ಇಲ್ಲಿ ಸಿಟಿ ಗೋಲ್ಡ್ ಅವರ ಫ್ರೀ ಕೂಪನ್ ಸಹ ಇದೆ. ಲಕ್ಕಿದ್ರೆ ಚಾನ್ಸ್ ಅಷ್ಟೇ. ನಮ್ಮ ಹೆಸರು, ಮೊಬೈಲ್ ನಂಬರ್, ಅಡ್ರೆಸ್ ಹಾಕಿ ಈ ಬಾಕ್ಸಿಗೆ ಹಾಕಿದರೆ ಇತ್ತು. ಫ್ಯಾಮಿಲಿಯೊಂದಿಗೆ ಬಂದು ಎಂಜಾಯ್ ಮಾಡುವಾಗ ಏನಾದರೂ ತಿನ್ನಲಿಕ್ಕೆ ಹಸಿವಾದರೆ ಇಲ್ಲಿ ಏನು ಬೇಕಾದರೂ ತುಂಬಾ ಐಟಮ್ಸ್ ಇದೆ ತಿನ್ನುವಂಥದ್ದು. ಡೀಟೇಲ್ ಆಗಿ ನನ್ನ ವೀಡಿಯೋಸಲ್ಲಿ ಪಾರ್ಟ್ 1ನಲ್ಲಿ ಹಾಕಿದ್ದೇನೆ, ಹೋಗಿ ಚೆಕ್ ಮಾಡಿ. ಇಲ್ಲಿ ತುಂಬ ಬಗೆಯ ಗೇಮ್ಸ್ ಇದೆ, ಆದರೆ ಯಾವುದು ಆಡಿದರೂ ಏನು ಸಿಗಲ್ಲ ಅಂತ ಗೊತ್ತಿರ್ತದೆ. ಆದರೂ ಸಹ ಒಂದು ಎಂಜಾಯ್ ಮಾಡಲಿಕ್ಕಾಗಿ ಗೇಮ್ಸ್ ಆಡಬೇಕಷ್ಟೇ. ಅಂದರೆ ಅವರು ಕರೀತಾರೆ, ಬನ್ನಿ ಬನ್ನಿ ಸಿಗ್ತದೆ, ಬನ್ನಿ ಬನ್ನಿ ಅಂತ ಕರೀತಾರೆ. ನಮಗೆ ಗೊತ್ತಿರುತ್ತೆ ಅದು ಸಿಗಲ್ಲ ಅಂತ, ಆದರೂ ಹೋಗಿ ಒಂದು ಆಟ ಆಡಬೇಕು ಅಷ್ಟೇ. ಉತ್ಸವ ಅಂದರೆ ಹಾಗೇನೆ ಅಲ್ವಾ? ನೋಡಿ, ಈ ರೀತಿ ಎಲ್ಲ ಇರಲೇಬೇಕು, ಆವಾಗಲೇ ತುಂಬಾ ಖುಷಿಯಾಗುತ್ತೆ. ಅದು ಕಲರ್ ಕಲರ್ ಲೈಟಿಂಗ್ಸಲ್ಲಿ ಅಂತೂ ಕಾಣುವಾಗ ತುಂಬಾ ಖುಷಿಯಾಗುತ್ತೆ. ನಾನಿಲ್ಲಿ ವಿಡಿಯೋ ಡೈರೆಕ್ಟಾಗಿ ಹಾಕಿದರೆ ವಿಡಿಯೋ ಕಾಪಿರೈಟ್ ಬರ್ಬೋದು. ಅಂದರೆ ಇಲ್ಲಿ ಮ್ಯೂಸಿಕ್ ಎಲ್ಲ ಇಟ್ಟಿದ್ದಾರೆ, ಹಾಗಾಗಿ ನಾನು ಪಾರ್ಟ್ 1 ವಿಡಿಯೋ ಹಾಕಿದ್ದೇನೆ. ನೋಡಿಲ್ಲ ಅಂದರೆ ಒಮ್ಮೆ ಎಲ್ಲರೂ ಹೋಗಿ ಚೆಕ್ ಮಾಡಿ. ಬೇಕಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೇನೆ. ಈ ವಿಡಿಯೋದಲ್ಲಿ ನಾನು ಮೇಲಿಂದ ಮೇಲೆ ತೋರಿಸಿದ್ದೇನೆ ಅಷ್ಟೇ. ನನ್ನ ಇವತ್ತಿನ ಈ ಉತ್ಸವ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಮುಂದಿನ ಹೊಸ ರೆಸಿಪಿ ಅಥವಾ ವೀಡಿಯೋಸೊಂದಿಗೆ ಸಿಗ್ತೇನೆ.